Welcome to Gomi Adige. ಇವತ್ತು ಬಂದು ತುಂಬ ಡಿಫ್ರೆಂಟ್ ಆಗಿರೋ ರೆಸಿಪಿ. ಈ ರೆಸಿಪಿನ ಎಷ್ಟು ಜನ ನೀವು ಟ್ರೈ ಮಾಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ. ಹಲಸಿನ ಬೀಜದಲ್ಲಿ ಪಲಾವ್ ಮಾಡಿದ್ದೀನಿ. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ತುಂಬ ಚೆನ್ನಾಗಿದೆ, ತುಂಬ ಸೂಪರಾಗಿ ಬಂದಿದೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ನೋಡ್ಬಿಡೋಣ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಗರಂ ಮಸಾಲೆಗಳು, ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲುವ್ವ ಎಲ್ಲನೂ ನೀವು ಮಿಕ್ಸಿ ಜಾರ್ಗೆ ಹಾಕಿ ಎಲ್ಲನೂ ರುಬ್ಕೊಂಬಿಡೋದು. ತುಂಬ ಈಸಿ ನೋಡಿ ಇದು ಅಡುಗೆ ಮಾಡೋದು. ಈ ರೆಸಿಪಿ ಬಂದು ಬ್ಯಾಚುಲರ್ಸ್ಗೂ ಬಿಗಿನರ್ಸ್ಗೂ ತುಂಬ ಸುಲಭವಾಗಿ ಮಾಡ್ಬೋದು. ಎಲ್ಲನೂ ಒಂದೇ ಸರಿ ಜಾರ್ಗೆ ಹಾಕಿ ರುಬ್ಕೊಂಬಿಡೋದು. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಟೊಮೊಟೊ ಎಲ್ಲನೂ ರುಬ್ಕೊಂಬಿಟ್ಟು ಒಂದು ಪೇಸ್ಟ್ ಮಾಡಿ ಇಟ್ಕೊಂಬಿಡೋದು. ಆಮೇಲೆ ಒಂದು ಬಾಣಲೀಲಿ ಎಣ್ಣೆ ಬಿಸಿ ಮಾಡಿಕೊಂಡು ಎಲ್ಲ ಮಿಶ್ರಣನೂ ಸೇರಿಸ್ಕೊಂಡು ಅದ್ರ ಜೊತೆಗೆ ಹಳಸಿನ ಬೀಜನೂ ಸೇರಿಸ್ಕೊತೀನಿ ನಾನು. ಹಳಸಿನ ಬೀಜನ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಒಂದಕ್ಕೆರಡಾಗಿ ಕಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ನೀವು ಇದ್ರ ಜೊತೆಗೆ ಇನ್ನೊಂದು ನಾಲ್ಕೈದು ತರಕಾರಿನೂ ಸೇರಿಸ್ಕೊಬೋದು, ಬಟಾಣಿ, ಬೀನ್ಸು, ಕ್ಯಾರೆಟು ಆ ಥರ. ಇದ್ರ ಜೊತೆಗೆ ಮಸಾಲೆ ಜೊತೆಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಆ ಮಸಾಲೆ ಫ್ರೈ ಆಗೋ ಜೊತೆಗೇ ಇದೂ ಫ್ರೈ ಆಗಬೇಕು. ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ, ಮುಚ್ಚಿಟ್ಬಿಡೋಣ. ಇದು ಬಂದು ಹಲಸಿನ ಬೀಜದಲ್ಲಿ ತುಂಬ ರೆಸಿಪಿಗಳನ್ನ ನೋಡಿದ್ದೀನಿ. ಪಕೋಡ ಮತ್ತು ಫ್ರೈ ಮತ್ತು ಗಂಜಿನೂ ಮಾಡ್ತಾರೆ, ಎಲ್ಲ ನೋಡಿದ್ದೀನಿ. ಬಟ್ ಇದು ತುಂಬ ಡಿಫ್ರೆಂಟಾಗಿದೆ ನೋಡಿ. ಎಣ್ಣೆ ಫುಲ್ಲು ಮೇಲೆ ತೇಳ್ಕೊಂಡು ಬರೋ ಅಷ್ಟು ಫ್ರೈ ಆಗಿದೆ. ಈಗ ಹಲಸಿನ ಬೀಜನೂ ಅರ್ಧ ಬೆಂದ್ಕೊಂಡಿದೆ. ಈ ಸ್ಟೇಜಲ್ಲಿ ನಾವು ತೊಳೆದಿಟ್ಟಿರೋ ಅಕ್ಕಿನೂ ಸೇರಿಸ್ಕೊಂಬಿಡೋಣ. ತುಂಬ ಸುಲಭ ಮಾಡೋದು, ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಸೇರಿಸ್ಕೊಂಡು ಒಂದಕ್ಕೆ ಎರಡರಷ್ಟು ನೀರು ಹಾಕ್ಕೊಂಡು ಈ ಸ್ಟೇಜಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಸೇರಿಸ್ಕೊತೀನಿ ನಾನು. ಅರ್ಧ ನಿಂಬೆಹಣ್ಣು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಬೇಯಬೇಕು. ತುಂಬ ಸುಲಭ ಮಾಡೋದು, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ನೀರೆಲ್ಲ ಬತ್ತೋಯ್ತು. ಈಗ ಒಂದು 5ರಿಂದ 10 ನಿಮಿಷ ಸಿಮ್ಮಲ್ಲಿಟ್ಟು ಮುಚ್ಚಿ ತೆಗೆದ್ರೆ ನೋಡಿ ಸೂಪರಾಗಿರೋ ಹಲಸಿನ ಬೀಜದ ಪಲಾವ್ ತುಂಬ ಚೆನ್ನಾಗಿ ರೆಡಿಯಾಗೋಯ್ತು. ಇದು ಬಿಸಿ ಇದೆ, ಸ್ವಲ್ಪ ಆರೋದರೆ ಅಷ್ಟೇ ಉದ್ರ ಉದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.